ಸಕ್ಕರೆ ಮಾಲೀಕರನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದರು. ಅದು ಬಹಳ ಮುಖ್ಯವಾದಂಥ ರೈತರ ಸಮಸ್ಯೆ ಆದದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಮಧ್ಯಾಹ್ನದ ಅಷ್ಟೊತ್ತಿಗೆ ನಾವು ಮುಗಿಸ್ತೇವೆ, ಆನಂತರ ಬರ್ತೇವೆ ಅಂಥೇಳಿ ಅವರು ಹೇಳಿದರು. ಆದರೆ ರೈತ ಮುಖಂಡರುಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ರೈತ ಮುಖಂಡರುಗಳನ್ನು ಕೂಡ ಕರೆಸಿದ್ದಾರೆ. ಈಗ ಪ್ರಸ್ತುತ ಚರ್ಚೆ ನಡೀತಾ ಇದೆ. ವಿಧಾನಸೌಧದಲ್ಲಿ ರೈತ ಮುಖಂಡರ ಜೊತೆ ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಇನ್ನೂ ಸಮಯ ಹಿಡಿಯುತ್ತೆ, 5 ಗಂಟೆ ಆಗ್ಬೋದು, 6 ಗಂಟೆ ಆಗ್ಬೋದು. ಕಾರ್ಯಕ್ರಮ ಏನು ಉಳಿದಿದೆ, ಆಸ್ಪತ್ರೆ ಕಾರ್ಯಕ್ರಮ ಮತ್ತು ಆ ಉದ್ಘಾಟನೆಯ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ನೀವು ಮಾಡಿ ಅಂತೇಳಿ ನನಗೆ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕು. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಕೂಡ ಅವರು ಬಂದಿದ್ದರೆ ಭಾಳ ಚೆನ್ನಾಗಿರೋದು. ಜಿಲ್ಲೆಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೇಳಬೇಕು ಅಂತ ಇದ್ವಿ ಮತ್ತು ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡಬೇಕು ಅಭಿವೃದ್ಧಿಯಲ್ಲಿ ಅಂತ ಹೇಳಿ ಕೇಳಬೇಕು ಅಂತೇಳಿ ನಾವೆಲ್ಲ ಮಾತಾಡಿಕೊಂಡಿದ್ದು. ಹಾಗಾಗಿ ಇವತ್ತು ಅವರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಈ ಕಾರ್ಯಕ್ರಮವನ್ನು, ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮವನ್ನು ಮತ್ತು ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ನಾವೆಲ್ಲ ನಮ್ಮ ಜಿಲ್ಲೆಯ ಶಾಸಕರುಗಳೆಲ್ಲರೂ ಸೇರಿ ಮತ್ತು ಸಚಿವರು, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕೂಡ ಆಗಮಿಸಿದ್ದಾರೆ, ಅವರು ಇರ್ತಾರೆ. ಅವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು, ದಿನೇಶ್ ಗುಂಡೂರಾವ್ ಅವರು ಕೂಡ ಬರಬೇಕಾಗಿತ್ತು. ಅವರೆಲ್ಲ ಮುಖ್ಯಮಂತ್ರಿಗಳ ಜೊತೆಯಲ್ಲೇ ಬರೋದಕ್ಕೆ ಪ್ಲ್ಯಾನ್ ಮಾಡಿದರು. ಮುಖ್ಯಮಂತ್ರಿಗಳು ಬರ್ತಾ ಇಲ್ಲ ಅಂತ ಅಂದಮೇಲೆ ಅವರು ಕೂಡ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾವೇ ಆ ಕಾರ್ಯಕ್ರಮವನ್ನು ಮಾಡ್ತೇವೆ.
ಇವತ್ತೇನು ಔತಣಕೂಟ ಏನು ವಿಶೇಷ ಇತ್ತು ಸರ್? ಏನಕ್ಕೆ ಏರ್ಪಡಿಸಿದ್ರು ಅಂತ?
ಹಾಂ,
ಇವತ್ತು ಔತಣಕೂಟ ಏನಕ್ಕೆ ಏರ್ಪಡಿಸಿದ್ರು?
ಔತಣಕೂಟ ಇಲ್ರಿ, ನಾನು ಮೊನ್ನೆನೂ ಹೇಳಿದ್ದೀನಿ, ಅದಕ್ಕೆ ಮುಂಚೆನೂ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಯಾವತ್ತೇ ತುಮಕೂರಿಗೆ ಬಂದಾಗ ರಾಜಣ್ಣ ಅವ್ರ ಮನೆಯಲ್ಲಿ ಊಟ ಮಾಡೇ ಹೋಗ್ತಾರೆ. ಅವರಿಗಿರುವಂಥ ಒಂದು ಸಂಬಂಧ ಅದು. ಹಾಗಾಗಿ ನಾನು ತುಮಕೂರಿಗೆ ಬರ್ತೀನಿ ಅಂದಾಗ ಊಟ ಬನ್ನಿ, ನಮ್ಮನೆಗೆ ಊಟಕ್ಕೆ ಬರಬೇಕು ಅಂತ ರಾಜಣ್ಣ ಅವರೇನು ಸಪ್ರೇಟಾಗಿ ಕರಿಬೇಕಾಗಿಲ್ಲ, ಅದು ಅಂಡರ್ಸ್ಟುಡ್ ಅದು. ಆದರೆ ಮುಖ್ಯಮಂತ್ರಿಗಳು ಬಂದು ನನಗೆ ಹೇಳಿದರು, ನೀವು ರಾಜಣ್ಣ ಅವ್ರ ಮನೆಗೆ ಊಟಕ್ಕೆ ಅಲ್ಲಿಂದ ಹೋಗಬೇಕಾಗ್ತದೆ ಕ್ಯಾಂಪಸ್ಸಿಂದ, ಕ್ಯಾಂಪಸ್ನಲ್ಲಿ ನಾನು ಊಟ ಮಾಡೋದಿಲ್ಲ, ಗವರ್ನರ್ ಅವರು ಊಟ ಮಾಡಿಸಿ ಕಳಿಸ್ಬೇಕಾಗತ್ತೆ ಅಂತ. ಅದಕ್ಕೆ ಆಯಿತು, ನಾವೆಲ್ಲ ಅಲ್ಲಿಗೆ ಹೋಗೋಣ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ರಾಜಣ್ಣ ಅವ್ರ ಮನೆಗೆ ಅಂತೇಳಿ ಹೇಳಿದೆ ನಾನು. ಅದಕ್ಕೆ ಇವತ್ತು ವಿಶೇಷತೆ ಏನೂ ಇಲ್ಲ. ನಿಮಗೇನಾಗಿದೆ ಅಂತೇಳಿದರೆ, ಕಾಮಾಲೆ ಕಣ್ಣು ನಿಮಗೆ. ಆದ್ದರಿಂದ ಆ ಕಾಮಾಲೆ ಕಣ್ಣನ್ನು ನಾರ್ಮಲ್ ಕಣ್ಣು ಮಾಡ್ಕೊಳ್ಳಿ. ನಾರ್ಮಲ್ ಕಣ್ಣು ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ರಾಜಣ್ಣವ್ರ ಮನೆಯಲ್ಲಿ ಊಟ ಮಾಡೋದು ವಿಶೇಷತೆ ಏನೂ ಇಲ್ಲ. ಅದರಲ್ಲಿ ರಾಜಕೀಯ ವಿಶೇಷತೆ ಇನ್ನೂ ಕೂಡ ಏನೂ ಇಲ್ಲ. ನೀವು ನಿರೀಕ್ಷಿಸಿದಂಥದ್ದು ಯಾವುದೂ ಇಲ್ಲ.
ಅಲ್ಲ, ಹೊರಗಡೆ ಟೆಂಟಲ್ಲಿ ಹಾಕಿದ್ರು ಸರ್.
ನೀವಷ್ಟೇ ಚರ್ಚೆ ಮಾಡ್ತಾ ಇರೋದು. ಯಾರು ಚರ್ಚೆ ಮಾಡಿದ್ದಾರೆ? ನಾವ್ಯಾರನ್ನ ಮಾಡಿದೀವ?
ಸರ್, ಈ ಹಿಂದೆ ಸಿಎಂ
ನೀವೇ ಚರ್ಚೆ ಮಾಡ್ತಾರಪ್ಪ.
ಇಲ್ಲ ಸರ್, ಈಗ ಕ್ಯಾಬಿನೆಟ್ ಪುನರ್ರಚನೆ ಇದೆ, ಹಾಗಾಗಿ ಮನೆಗೆ ಬರ್ತಾ
ಹಾಂ,
ಇದೆ ಅಂತ ಯಾರು ಹೇಳಿದ್ರಿ?
ಇರೋದ್ರಿಂದ ಏನಾದ್ರು ಗುಡ್ ನ್ಯೂಸ್ ಕೊಡ್ತಾರೆ ರಾಜಣ್ಣ ಅವರಿಗೆ ಅಂತ ಅನ್ಕೊಂಡಿದ್ದೀವಿ ಸರ್.
ಅಲ್ಲಲ್ಲ, ಕ್ಯಾಬಿನೆಟ್ ಪುನರ್ರಚನೆ ಇದೆ ಅಂತ ನಿಮ್ಗೆ ಹೇಳಿದವ್ರು ಯಾರು?
ಸರ್, ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ಸರ್, 2.5 ವರ್ಷಕ್ಕೆ ನಾವು ಮಾಡ್ತೀವಿ ಅಂತ.
ಏನಂತ? ಅಲ್ಲ, ಬರೋ ವರ್ಷ ತಾನೆ, ಇನ್ನು ನೋಡೋಣ, ಇನ್ನು ಮುಂದೆ ಇದೆಯಲ್ಲ.
ಅಲ್ಲ, ರಾಜಣ್ಣವ್ರಿಗೆ ಮತ್ತೆ ಸ್ಥಾನ ಸಿಗತ್ತಾ ಅಂತ ಸರ್?
ಯಾಕೆ ಸಿಕ್ಕಬಾರ್ದು?
ಅಲ್ಲ, ತಮ್ಮ ಆಗ್ರಹ ಇದೆಯಾ ಅಂತ ತುಂಬಾ ಜನ ಇದೆಯಾ
ಅಲ್ಲಲ್ಲ, ಸಿಕ್ಕಬಾರ್ದು ಯಾಕೆ ಅಂತ ಕೇಳ್ತೀನಪ್ಪ ನಿಮಗೆ.
ಆ ಥರ ಇದೆಯಾ ಅಂತ ಚಾನ್ಸಸ್ ಇದೆಯಾ ಸರ್?
ಹೈಕಮಾಂಡ್ಗೆ ಏನಾದ್ರು
ಸಾಧ್ಯತೆ ಇದೆಯಾ ಅಂತ?
ನೋಡ್ರಿ, ಫಸ್ಟ್ ಆಫ್ ಆಲ್ ಅವ್ರು ಹೇಳಿದ್ದು ಸಂಪುಟ ಪುನರ್ರಚನೆ ಇಲ್ಲ ಇದೆ ಅಂತ ಹೇಳಿದರು. ನಾವು ನಿಮ್ಗೆ ಯಾರು ಹೇಳಿದ್ದು ಅಂದ್ವಿ. ನೀವು ಕನ್ಫರ್ಮ್ ಮಾಡಬೇಕು ಇದೆ ಅಂತ. ನೀವು ಕನ್ಫರ್ಮ್ ಮಾಡಿದ ಮೇಲೆ ನಾನು ನಿಮ್ಗೆ ಉತ್ತರ ಕೊಡ್ತೀನಿ.
ಯಾಕೆ ಸಿಗಬಾರ್ದು ಅಂತ ಹೇಳಿದ್ರೆ ರಾಜಣ್ಣವರಿಗೆ?
ಅಲ್ಲಲ್ಲ, ಹೌದ್ರಿ, ನೀವು ಕನ್ಫರ್ಮ್ ಮಾಡಿ. ನಿಮ್ಗೆ ಯಾರು ಹೇಳಿದರು ಇದೆ ಅಂತ ಹೇಳಿದರು, ಇಂಥ ದಿನಾಂಕ ಹೇಳಿದರು, ಇಷ್ಟು ಗಂಟೆಗೆ ಅಂತ ಹೇಳಿದರು, ಹಾಗೆ ಆಗುತ್ತೆ ಅಂತ ನೀವು ಕನ್ಫರ್ಮ್ ಮಾಡಿಬಿಡಿ, ಆಮೇಲೆ ನಾನು ಹೇಳ್ತೀನಿ.
ಅಲ್ಲ, ತುಂಬಾ ಜನ ಅಭಿಮಾನಿಗಳು ಕೂಡ ಸರ್ ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ ಪರವಾಗಿ, ಅವರಿಗೆ ಮತ್ತೆ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳಿ.
ನಾನು ಹೇಳಿದ್ನಲ್ಲಪ್ಪ, ಅದರಲ್ಲಿ ಯಾವುದೂ ಏನೂ ತಪ್ಪಿಲ್ಲ. ಆದರೆ ಪುನರ್ರಚನೆ ಮಾಡ್ತೀವಿ ಮಾಡ್ತೀವಿ ಅಂತ ಯಾರಾದರೂ ಅಧಿಕೃತ.